ಇನ್ನೊಬ್ರು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಮುದ್ದಾಗಿ ಕನ್ನಡ ಚಿತ್ರರಂಗದಲ್ಲಿ ಗಂಡ ಐಕ್ಳ ಮಾತ್ರ ಅಲ್ಲ, ಹೆಣ್ಮಕ್ಳ ಮನಸ್ಸನ್ನು ಕದ್ದಿರುವಂತಹ, ದಯವಿಟ್ಟು ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ, very talented, beautiful Reeshma Nanaiah. ನಮ್ಮ ಮುದ್ದು ಮುದ್ದು ರಾಕ್ಷಸಿ ಬರ್ತಾ ಇದ್ದಾರೆ. ಹಾರ್ಟ್ಲಿ welcome Reeshma ಅವರೇ ನಿಮ್ಗೆ. ವಾಮನ ಟ್ರೈಲರ್ ಈಗಷ್ಟೇ ಲಾಂಚ್ ಆಗಿದೆ, so congratulations for that.
ಎಲ್ರಿಗೂ ನಮಸ್ಕಾರ. ಇಲ್ಲಿ ನಮ್ಮ ವಾಮನ ಸಿನಿಮಾದ ಟ್ರೇಲರ್ ಲಾಂಚ್ಗೆ, ಪ್ರೀ ರಿಲೀಸ್ ಇವೆಂಟ್ಗೆ ಬಂದಿರುವಂತ ಪ್ರತಿಯೊಬ್ಬರಿಗೂ thank you so much. But most importantly, big, big, big thank you to our challenging star Darshan. ನಮ್ಮ ವಾಮನ ಸಿನಿಮಾ ಧನ್ವೀರ್ಗಾಗ್ಲಿ ಅಥವಾ ಇಡೀ ತಂಡಕ್ಕಾಗ್ಲಿ ಡೇ ಒನ್ ಇಂದ ಜೊತೆಲಿ ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. Thank you so much, sir, wholeheartedly thank you. And ಅವರ ಪ್ರತಿಯೊಬ್ಬ ಸೆಲೆಬ್ರಿಟೀಸ್ ಇವತ್ತು ಬಂದಿರೋಕ್ಕೆ thank you. Yes, Vamana trailer ನೋಡಿದ್ರ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಮೊದಲನೇದಾಗಿ ನಮ್ಮ ಪ್ರೊಡ್ಯೂಸರ್ ನಮ್ಮ ಚೇತನ್ ಸರ್, ಪ್ರೊಡ್ಯೂಸರ್, ತುಂಬಾ ಪ್ಯಾಷನೇಟ್ ಪ್ರೊಡ್ಯೂಸರ್. ಇಡೀ ಶೂಟಿಂಗ್ ಜರ್ನಿಯಲ್ಲಿ ಯಾರಿಗೂ ಏನೂ ತೊಂದರೆ ಆಗ್ಬಾರ್ದು, ಯಾವುದೇ ಡಿಪಾರ್ಟ್ಮೆಂಟ್ ತೊಂದರೆ ಆಗ್ಬಾರ್ದು ಅಂತ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅಂಡ್ ಈಕ್ವಿನಾಕ್ಸ್ ಗ್ಲೋಬಲ್ ಎಂಟರ್ಟೈನ್ಮೆಂಟ್ ಕಡೆಯಿಂದ ಮೊದಲನೇ ಸಿನಿಮಾ, ಬಟ್ ಇನ್ ನಂತರ ಇನ್ನು ಆದಷ್ಟು ಬಹಳಷ್ಟು ಸಿನಿಮಾಗಳು ಬರಬೇಕು. All the best, sir. And ನಮ್ಮ ಡೈರೆಕ್ಟರ್ ಶಂಕರ್ ರಮನ್ ಸರ್, ಟ್ರೇಲರ್ ನೋಡಾದ್ಮೇಲೆ ಇದು ಅವರ ಮೊದಲನೇ ಸಿನಿಮಾ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಸಿನಿಮಾನು ಅಷ್ಟೇ ಚೆನ್ನಾಗಿ ಮೂಡ್ ಬಂದಿರುತ್ತೆ. ಆಮ್, ತುಂಬಾ ಡೆಡಿಕೇಶನ್ ಅಂಡ್ ಡೇ ಒನ್ ಇಂದ ಅವರ ಒಂದು ಹಾರ್ಡ್ ವರ್ಕ್ ನಮ್ಮ ಇಡೀ ಟೀಮ್ ನೋಡಿದೆ. ಸೊ ಅವ್ರ ಡೈರೆಕ್ಷನ್ ಅಲ್ಲಿ ನಾನು ಕೆಲಸ ಮಾಡಿದ್ದು ತುಂಬಾ ಖುಷಿ ಇದೆ. ಅಂಡ್ ನಮ್ಮ ಡಿ ಒ ಪಿ ಮಹೇಂದ್ರ ಸಿಂಹ ಸರ್, ನಂಗೆ ತುಂಬಾ ಖುಷಿ ಆಗುತ್ತೆ ಮಹೇಂದ್ರ ಸಿಂಹ ಸರ್ ಡಿ ಒ ಪಿ ಅಂದಾಗ, ಯಾಕಂದ್ರೆ ನನ್ನ ಮೊದಲನೇ ಸಿನಿಮಾ ಕ್ಯಾಮ್ರಾಮನ್ ಅವರು. ಸೊ ಮತ್ತೊಮ್ಮೆ ಅವ್ರ ಜೊತೆ ಕೆಲಸ ಮಾಡಿ ತುಂಬಾ ಖುಷಿ ಇದೆ. ಅಂಡ್ dhanveer, ತುಂಬಾ ತುಂಬಾ ಕಾಮ್ ಅಂಡ್ ಸ್ವೀಟ್ ಕೋ ಆಕ್ಟರ್. ಟ್ರೇಲರ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದೀರಾ. ಅಂಡ್ ವಾಮನಲ್ಲೂ ನಿಮ್ಮ ಪಾತ್ರ ಪ್ರತಿಯೊಬ್ರು ಮೆಚ್ತಾರೆ, ಪ್ರತಿಯೊಬ್ರು ತುಂಬಾ ಇಷ್ಟಪಡ್ತಾರೆ. ಆ, ತುಂಬಾ ಖುಷಿ ಆಯ್ತು ನಿಮ್ಮ ಜೊತೆ ಕೆಲಸ ಮಾಡಿ. ಅಂಡ್ ಅಜನೀಶ್ ಸರ್, ನಮ್ಮ ಮ್ಯೂಸಿಕ್ ಡೈರೆಕ್ಟರ್, ನಂಗೆ ಎರಡು ಬ್ಯೂಟಿಫುಲ್ ಸಾಂಗ್ಸ್ ಕೊಟ್ಟಿದ್ದಾರೆ. ಮುದ್ದು ರಾಕ್ಷಸಿನ ಇಷ್ಟು ದೊಡ್ಡ ಮಟ್ಟಕ್ಕೆ ಹಿಟ್ ಮಾಡಿದ್ದಕ್ಕೆ thank you so much. Yes, thank you, thank you so much. So yes, ಇದೇ ಏಪ್ರಿಲ್ ಟೆಂತ್ ನಮ್ಮ ಸಿನಿಮಾ ವಾಮನ ರಿಲೀಸ್ ಆಗ್ತಿದೆ. ಎಲ್ರು ಥಿಯೇಟರ್ಗೆ ಹೋಗಿ ನಮ್ಮ ಸಿನಿಮಾನ ನೋಡ್ಬೇಕು, ಗೆಲ್ಸ್ಬೇಕು ಅಂತ ಕೇಳ್ಕೊತೀನಿ. ಡಿ ಬಾಸ್ ಬರ್ತಿದ್ದಾರೆ. ಸಿನಿಮಾ ನೋಡ್ಬೇಕು, ಗೆಲ್ಸ್ಬೇಕು ಅಂತ ಕೇಳ್ಕೊತೀನಿ. Thank you so much. April tenth theatre ಸಿಗೋಣ. Thank you.
ನಮ್ಮ ನಮ್ಮ ನಂದಿನಿಯನ್ನ ಥಿಯೇಟರ್ ಅಲ್ಲಿ ನೋಡೋದಕ್ಕೆ ನಾವೆಲ್ಲರೂ ಕಾಯ್ತಾ ಇದ್ದೀವಿ. ಏಪ್ರಿಲ್ ಹತ್ತನೇ ತಾರೀಕು ನಂದಿನಿ ಪಾತ್ರದೊಂದಿಗೆ ಬ್ಯೂಟಿಫುಲ್ ಆಗಿ ಅಷ್ಟು ಅಮೇಸಿಂಗ್ ಆದಂತಹ ಪರ್ಫಾರ್ಮೆನ್ಸ್ ಒಂದಿಗೆ Reeshma Nanaiah ಅವರನ್ನ ನಾವೆಲ್ಲರೂ ಏಪ್ರಿಲ್ ಹತ್ತನೇ ತಾರೀಕು ನೋಡೋಣ. Thank you so much once again Reeshma ಅವರು. All the very best. Thank you so much. ಇದೀಗ ನಾವು ನೀವೆಲ್ಲರೂ ಕಾಯ್ತಾ ಇರುವಂತಹ ವಾಮನ ಸಿನಿಮಾದ ನಾಯಕ ನಟ, ಸ್ಯಾಂಡಲ್ವುಡ್ ಶೃಂಗಾರ್ ಗೆಳೆತನಕ್ಕೆ.